ಫುಲ್ ಅವ್ರ ನಮ್ ನಾವ್ ಅವ್ರ ನಮ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂತ ಅನ್ಸ್ಬಿಡತ್ತೆ ಸರ್, ಆ ತರ ಮಾತಾಡ್ತಾರ ಅವ್ರು. ಫಸ್ಟ್ ಬಂದ್ರು, ಬಂದು ನಿಂತ್ಕೊಂಡ್ರು, ಬಾಗ್ಲು ತಟ್ರು, ಓಪನ್ ಮಾಡೋದು, ನೀವೇನ್ರಿ ಮೂರ್ತಿ ಅಂದ್ರು. ಹ್ಞೂ ಸರ್ ನಾನೇ ಮೂರ್ತಿ ಅಂದ್ಬಿಟ್ಟಿದ್ದೆ ನಾನು. ಕಟ್ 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 ರೀ ಸಾಮ್ರಾಟ್, ಏನ್ರಿ ಇದಲ್ರಿ ನಿಮ್ ಡೈಲಾಗ್ ಅಂತ ನಮ್ ಡೈರೆಕ್ಟರ್ ಸರ್ ಹೇಳಕ್ಕೆ.
ಈ ಮೂತಿ ನುಡ್ಕೊಂಬಂದು ನಾವು ಕೋತಿ ಆಗ್ಬಿಟ್ವಿ.
ಹೇಗಾದ್ರೂ ಮಾಡಿ ಅವಳನ್ನ ನಾನು ನನ್ನ ಅವಳಂಗ್ ಮಾಡ್ಕೋಬೇಕಣ.
ಸರ್, ರೀಲ್ಸ್
ಸೊ ಏನ್ ಸರ್ ಒಂದ್ ಲಿಸ್ಟೇ ಆಗ್ದಂಗಿದೆ ಕ್ವಶನ್ಸ್ ಇದು.
ಬಾರೆ ಬಾರೆ ಜಿಂಕೆ ಮರಿ, ಕೆನ್ನೆ ಮೇಲೆ ಗಿಣಿ ಮರಿ, ಮಾಡ್ತೀನಿ ಬಾರೆ ಕೂಸು ಮರಿ.
ಈಗ ನೀವು ರೀಲ್ಸ್ ಮಾಡಿ ಹೊರಗಡೆ ಹೋಗ್ತಾ ಇರ್ತಿರಲ್ವಾ, ಯಾವಾಗಿಂದ ಜನ ಗುರ್ಸಕ್ ಸ್ಟಾರ್ಟ್ ಮಾಡಿದ್ರು?
ಹೌದು.
ಅಂದ್ರೆ ಎಷ್ಟು ವರ್ಷ? ಈಗ ನೀವು ಎರಡ್ ಸಾವಿರದ ಇಪ್ಪತ್ತರ ಸ್ಟಾರ್ಟ್ ಮಾಡಿದ್ರಿ.
ವರ್ಷದ ಪ್ರೀತಿ ಕೊನೆಗೂ ಮದುವೆ ಆಗೋಯ್ತು.
ಲೋ ಬಾರೋ ಇಲ್ಲಿ.
ಲವ್ ಮ್ಯಾರೇಜ್ ಆದ್ರೆ ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟ್.
ಏನ್ ಪುಂಗ್ತಿದ್ದೆ?
ಅದು ವಿಡಿಯೋ ಮಾಡ್ತಿದ್ದೆ ಬೇಬಿ.
ಸರ್, ಈಗ ನೀವು ರೀಲ್ಸ್ ಮಾಡುವಾಗ ನೀವು ಡಿಫ್ರೆಂಟ್ ಡಿಫ್ರೆಂಟ್ ವಾಯ್ಸ್ ಅಲ್ಲಿ ಕೊಡ್ತೀರಾ.
ಹಾ.
ಅಂದ್ರೆ ಈಗ ನೀವು ಮಾತಾಡ್ತಿರೋದು ನಾರ್ಮಲ್ ವಾಯ್ಸ್ ಇದೆ.
ಹೌದು.
ಸೊ ಏನ್ ಇಂಟೆನ್ಷನಲಿ ಕೊಡೋದಾ ಅಥವಾ ರೀಲ್ಸ್ಗೆ
ಸರ್, ಇವಾಗ ಫಸ್ಟ್ ನಾರ್ಮಲ್ ವಾಯ್ಸ್ ಅಲ್ಲೇ ಟ್ರೈ ಮಾಡ್ತಾ ಇದ್ವಿ, ಏನೋ ಒಂದು ಜಲಕ್ ಬೇಕಲ್ಲ ಅಂತ. ಇವಾಗ ಸರ್, ಇವಾಗ ನೀವು ಇವಾಗ ಎರಡು ಗುಂಪಿದೆ ಸರ್ ಇಲ್ಲಿ. ಈ ಒಂದು ಗುಂಪಲ್ಲಿ ಏನ್ ಮಗ ಸಮಾಚಾರ ಹೇಗಿದ್ಯಾ ಅಂತಾರೆ. ಅದೇ ಈ ಗುಂಪಲ್ಲಿ ಏನ್ ಮಗ ಸಮಾಚಾರ ಹೇಗಿದ್ಯಾ ಅಂತ ಅಂದಾಗ ನೀವ್ ಯಾರು ನೋಡ್ತೀರಾ? ಈ ಗುಂಪನ್ನ ನೋಡ್ತೀರಾ.
ಹೌದು.
ಯಾಕೆಂದ್ರೆ ಕಿರಿಕಿರಿ ಮಾಡ್ತಿರೋದು ಅವ್ರೆ. ಸೊ ನಾವು ಜನರುಗಳ ಅಟೆನ್ಷನ್ ತಗೋಬೇಕು. ನಾವು ನಾರ್ಮಲ್ ಆಗಿ ಮಾತಾಡೋ ಜನರುಗಳು ನೋಡಲ್ಲ. ಇದೇ ಸ್ವಲ್ಪ ಬೇರೆ ತರ ಟ್ರೈ ಮಾಡೋಣ ಅಂತಾನೆ ಆ ವಾಯ್ಸ್ ನ ನಾವ್ ಏನ್ ಮಾಡ್ತೀವಿ, ಮಾಡ್ಯುಲೇಷನ್ ಮಾಡಿ ವಾಯ್ಸ್ ಡಬ್ಬಿಂಗ್ ಮಾಡ್ಬೇಕಾದ್ರೆ ನಾರ್ಮಲ್ ಆಗಿ ಕೊಟ್ಟಿರ್ತೀವಿ. ಆ ವಾಯ್ಸ್ ನ ಮಾಡ್ಯುಲೇಷನ್ ಮಾಡಿ ಸ್ವಲ್ಪ ಸ್ಪೀಡ್ ಮಾಡಿದಾಗ ಅದು ಅದೇ ಸರ್, ಅದಕ್ಕೆ ಎಡಿಟಿಂಗ್ ಅಲ್ಲಿ ತುಂಬಾ ಕೂತ್ಕೊಳ್ಳೋದೇ ನಾನು.
ಟೆಕ್ನಿಕಲಿ ಸ್ವಲ್ಪ ಮಾಡ್ತೀರಾ.
ಅದಕ್ಕೆ one hour three to four hours ತನಕ ಕೂತ್ಕೊಂತೀನಿ ಒಂದೊಂದು ರೀಲ್ಸಿಗೂ ಅಷ್ಟು ತಗೊಂತೀನಿ ನಾನು ಟೈಮ್.
ಒಂದೊಂದು ರೀಲ್ಸ್ಗೆ. ಈಗ ನೀವು pramodshetty ಅವ್ರ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ಆ, ಕೆಲವೊಂದು ಇನ್ಸಿಡೆಂಟ್ಗಳು, ಈಗ ಫನ್ನಿ ಮೂಮೆಂಟ್ ಆಗ್ಬೋದು. pramodshetty ನಿಮ್ಗೆ ಏನಾದ್ರು ಗೈಡ್ ಮಾಡ್ತಾ ಇದ್ರೆ ಆಕ್ಟಿಂಗ್ ಮಾಡುವಾಗ?
ಸರ್, ಫಸ್ಟ್ ಸೀನ್ ಇದ್ದಿದೆ ಅವರ ಜೊತೆ, ಅದು ಒಂದೇ ಸೀನ್ ಇರೋದು ನಂಗೆ ಪ್ರಮೋದ್ ಸರ್ ಜೊತೆ ನಂದು Combination ಒಂದೇ ಸೀನ್ ಇರೋದು.
Combination.
ಫಸ್ಟ್ ಸೀನೇ ನಂದು ಅವ್ರ ಜೊತೆ. ಅದು ಈಗ್ಲೂ ನೆನಪಿದೆ. ಅವ್ರು ಬಂದು ಬಾಗ್ಲು ತಡ್ತಾರೆ, ಬಾಗ್ಲು ಓಪನ್ ಮಾಡ್ತೀನಿ, ನೀವೇನಾ ಮೂರ್ತಿ ಅಂತಾರೆ. ಆಗ ನಾನು ನಾನ್ ಮೂರ್ತಿ ಅಲ್ಲ ಸರ್, ನಾ ಕೀರ್ತಿ ಅನ್ಬೇಕು.
ಹ್ಮ್ ಹ್ಮ್.
ಆ ಬಟ್ ಶೂಟಿಂಗ್ ಟೈಮ್ ಅಲ್ಲಿ ಅವ್ರು ಪೊಲೀಸ್ ಬಟ್ಟೆ ಹಾಕೊಂಡು ಇಷ್ಟು ದಪ್ಪ ಮೀಸೆ ಬಿಟ್ಕೊಂಡು ಫುಲ್ ಗಡತ್ತಾಗಿದಾರೆ, ಫುಲ್ಲು ಪವರ್ಫುಲ್ ಆಗಿ ಕಾಣ್ತಾರೆ ಸರ್ ಅವ್ರ ಹತ್ರ ನೋಡಿದಾಗ.
ಮೀಸೆ
ಅದ್ ಹೇಳಲ್ವ ಸರ್, ನೋಡಕ್ ಹಂಗೆ ಮಾತಾಡ್ದಾಗ ಫುಲ್ ಅವ್ರ ನಮ್ ನಾವ್ ಅವ್ರ ನಮ್ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಅಂತ ಅನ್ಸ್ಬಿಡತ್ತೆ ಸರ್, ಆ ತರ ಮಾತಾಡ್ತಾರ ಅವ್ರು. ಫಸ್ಟ್ ಬಂದ್ರು, ಬಂದು ನಿಂತ್ಕೊಂಡ್ರು, ಬಾಗ್ಲು ತಟ್ರು, ಓಪನ್ ಮಾಡೋದು, ನೀವೇನ್ರಿ ಮೂರ್ತಿ ಅಂದ್ರು. ಹ್ಞೂ ಸರ್ ನಾನೇ ಮೂರ್ತಿ ಅಂದ್ಬಿಟ್ಟಿದ್ದೆ ನಾನು. ಕಟ್ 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 ರೀ ಸಾಮ್ರಾಟ್, ಏನ್ರಿ ಇದಲ್ರಿ ನಿಮ್ ಡೈಲಾಗ್ ಅಂತ ನಮ್ ಡೈರೆಕ್ಟರ್ ಸರ್ ಹೇಳಕ್ಕೆ. ಆಗ ಅವರಿದ್ದರು, ಸರ್ ತಾಳಿ ಅಂತ, ಏನಪ್ಪ ನಿನ್ ಹೆಸರು? ಸಾಮ್ರಾಟ್ ಶೆಟ್ಟಿ. ಸಾಮ್ರಾಟ್ ಶೆಟ್ಟಿನ ನೀನು ಅಂದಿದ್ರು, ಅವಾಗ್ಲೇ ಹೇಳಿದವರು ಆತರ ಅಂದು.
ಅವಾಗ ಅವಾಗ
ನೋಡ್ ಮಗ, ತಲೆ ಕೆಡ್ಸ್ಕೊಬೇಡ, ಕ್ಯಾಶುಯಲ್ ಆಗಿ ಮಾಡು, ನೀ ರೀಲ್ಸ್ ಇಂದ ಬಂದವನು ಏಕೆ ಕಾನ್ಫಿಡೆನ್ಸ್ ಆಗಿ ಮಾಡು ಅಂತ ಅವತ್ ಅದೊಂದೇ ಮಾತೆ ಅವ್ರು ಹೇಳಿದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ನಾನ್ ಸ್ಟಾರ್ಟ್ ಆಗಿದ್ದವನು ಡೈರೆಕ್ಟರ್ ಸರ್ ಆಗಿರೋದು, ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರೋದು, ಹೆವಿ ಸಪೋರ್ಟ್ ಮಾಡ್ತಾ ಇದ್ರು ಪ್ರತಿಯೊಂದಲ್ಲೂ. ಮ್ಯಾಕ್ಸಿಮಮ್ ಅಂದ್ರೆ ಒಂದ್ ಅಥವಾ ಎರಡ್ ಶಾರ್ಟ್ ಅಲ್ಲಿ ನನ್ನ ನನ್ನ ಶಾರ್ಟ್ ನ ಮುಗಿಸ್ತೀನಿ.
ಹ್ಮ್ ಹ್ಮ್
ಒನ್ ಆರ್ ಟೂ ಟೇಕ್ಸ್ ಅಲ್ಲಿ ನನ್ನ ಶಾರ್ಟ್ ಮುಗಿಸ್ತೀನಿ.
ಓಕೆ, ಅಂದ್ರೆ ನಿಮ್ಗೆ ಯಾಕೆಂದ್ರೆ ಟೆಕ್ನಿಕಲಿ ಎಲ್ಲ ಗೊತ್ತಿತ್ತು, ಯಾಕಂದ್ರೆ ನೀವೇ ಡೈರೆಕ್ಟರ್ ನಿಮ್ ರೀಲ್ಸ್ಗೆ, ಹಂಗಾಗಿ ಈಸಿ ಆಗ್ತಿತ್ತು.
ಹೌದು ಹೌದು. ಇಲ್ಲ ಸರ್, ಇಲ್ಲ ಸರ್, ನಾನು ಇದು ನಂಬಲ್ಲ. ಯಾಕೆಂದ್ರೆ ಬೇರೆಯವ್ರ ಬಗ್ಗೆ ನಾನು ಮಾತಾಡಲ್ಲ ಸರ್, ನನ್ನ ಬಗ್ಗೆ.
ಹ್ಮ್ ಹ್ಮ್
ನಾನೊಬ್ಬ ಕಂಟೆಂಟ್ ಕ್ರಿಯೇಟರ್, ರೀಲ್ಸ್ ಆದವನು, ನನಗ್ ನಾನೇ ಹೀರೋ ಅನ್ಕ ಓಡಾಡ್ತಿರ್ತೀನಿ ಸರ್.
ಹ್ಮ್
ಎಷ್ಟೋ ಜನ ಇರ್ತಾರೆ ಗೊತ್ತದ್ ನನಗೆ, ಯಾಕಂದ್ರೆ ನಾನು ಅದೇ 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 ಜಾಗದಲ್ಲೇ ಇದ್ದವನಲ್ವಾ. ನಮಗ್ ನಾವೇ ಹೀರೋ, ನಾವ್ ರೀಲ್ಸ್ ಅಲ್ಲಿ ಸ್ಟಾರ್ ಆದ ತಕ್ಷಣ ನಾವೇ ಹೀರೋ ಅಂತ ಅನ್ಕೊ ಓಡಾಡ್ತಿರ್ತೀವಿ. ಆ ಜಾಗಕ್ಕೆ ಹೋಗಿ ಒಬ್ರು ಡೈರೆಕ್ಟರ್ ದೊಡ್ಡ ಕ್ಯಾಮ್ರಾ ಇಟ್ಟು ಆಕ್ಷನ್ ಅಂದಾಗ ಕಾಲಿಂಗ್ ನಡುಗ್ತಾ ಇರುತ್ತೆ.
ಹ್ಮ್ ಯಾಕಂದ್ರೆ ಅವ್ರು ಅಂದ್ಕೊಂಡೆ ನಾವು ಮಾಡ್ಬೇಕಾಗುತ್ತೆ.
ಲಾಟ್ ಆಫ್ ಡಿಫ್ರೆನ್ಸ್ ಇದೆ ಸರ್ ರೀಲ್ಸಿಗೂ ಸಿನಿಮಾಗೂ, ಲಾಟ್ ಆಫ್ ಡಿಫ್ರೆನ್ಸ್ ಇದೆ.
ಹ್ಮ್
ಅದಾದ್ಮೇಲೆ ಡಬ್ಬಿಂಗ್ ಟೈಮ್ ಅಲ್ಲಂತೂ ಇನ್ನ ಕಷ್ಟ ಆಯ್ತು ನನಗೆ.
ಹ್ಮ್ ಯಾಕೆಂದ್ರೆ ಲಿಪ್ ಮೂವ್ಮೆಂಟ್ ಮ್ಯಾಚ್ ಮಾಡುವಂಥದ್ದು.
ಹೌದು ಸರ್, ತುಂಬಾ ಕಷ್ಟ ಆಯ್ತು. ನನ್ನ ಮೊಬೈಲ್ ಅಲ್ಲಿ ನಾನು ಡಬ್ಬಿಂಗ್ ಮಾಡಕ್ಕೂ ಅಲ್ಲಿ ಸ್ಕ್ರೀನ್ ಅಲ್ಲಿ ನಿಂತ್ಕೊಂಡು ಡಬ್ಬಿಂಗ್ ಮಾಡಕ್ಕೂ ತುಂಬಾ ಡಿಫ್ರೆನ್ಸ್ ಇತ್ತು. ನಾನು ಯಾರೇ ಸಿಕ್ಕಿದ್ರು ನಾನು ಹೇಳ್ಬಿಡ್ತೀನಿ, ಸಿನಿಮಾನೇ ಬೇರೆ, ರೀಲ್ಸೇ ಬೇರೆ, ಅವ್ರಿಗೂ ಇವ್ರಿಗೂ ನೋ ಕಂಪ್ಯಾರಿಸನ್ ಅಷ್ಟೇ ಸರ್.
ಹ್ಮ್ ಹ್ಮ್ ಅಲ್ಲಿ ಮತ್ತೆ ಕಲಿಬೇಕಾಗತ್ತೆ.
ಅಲ್ಲಿ ಕಲೀಲೇಬೇಕು ಅಂತ ಅಂದು ಬಂದು ಸರ್.
ಓ, ನಾನು ರೀಲ್ಸ್ ಸೂಪರ್ ಸ್ಟಾರ್ ಅಪ್ಪ ಅಂದ್ಕೊಂಡು ಅಲ್ಲಿ ಈಸಿ ಆಗುತ್ತೆ.
ಆತರ ತುಂಬಾ ಜನ ಬಂದು ಉಗಿಸ್ಕೊಂಡು ವಾಪಸ್ ಹೋದವರು ಇದಾರೆ ಸರ್, ಹೆಸರುಗಳು ಬೇಡ.
ಹ್ಮ್
ಅಲ್ಲಿಂದ ರೀಲ್ಸ್ ಇಂದ ನಾನು ಸ್ಟಾರ್ ಅಂತ ಅನ್ಕೊಂಡು ಅವ್ರಿಗೆ ಅವಕಾಶಗಳು ಸಿಕ್ಕಿ ಅವ್ರ ಆ ಜಾಗಕ್ಕೆ ಹೋಗಿ ಸಿನಿಮಾದಲ್ಲಿ ನಂಗೆ ಒಂದ್ ಇಬ್ರು ಸುಮಾರು ಜನರು ಹೇಳಿದ್ದಾರೆ, ಹೆಸರುಗಳೇ ಹೇಳಿದ್ದಾರೆ ಬೇರೆ ಡೈರೆಕ್ಟರ್ಸ್ಗಳೇ. ಆ ಅವ್ರು ಬಂದಿದ್ರು, ಅಲ್ಲಿ ಬಂದಾಗ ಏನು ಆಕ್ಟಿಂಗ್ ಮಾಡದೆ ವಾಪಸ್ ಕಳ್ಸಿದ್ದಾರೆ. ನಿಮ್ದು ಅದೇ ತರ ಆಗಕ್ಕೂ ಮುಂಚೆ ಸ್ವಲ್ಪ ಎಚ್ಚೆತ್ಕೊಳ್ಳಿ ಅಂತ ಹೇಳಿದಾಗ ನಾನ್ ಸ್ವಲ್ಪ ಸೀರಿಯಸ್ ಆಗಿ ಹೋಮ್ ವರ್ಕ್ ಅನ್ನೋದ್ ಮಾಡಿದೆ ಸರ್. ಡೈಲಾಗ್ಸ್ ಎಲ್ಲ ಪ್ರಾಕ್ಟೀಸ್ ಮಾಡಿದೆ.
ಹ್ಮ್ ಹ್ಮ್
ಪ್ರಾಕ್ಟೀಸ್ ಆದ್ಮೇಲೆ ಅದಕ್ಕೆ ಎಕ್ಸ್ಪ್ರೆಷನ್ಸ್ ನ ಕಲ್ತ್ಕೊಂಡು ನಾನ್ ಸ್ವಲ್ಪ ಉಳ್ಕಂಡೆ ಅಷ್ಟೇ.
ಸರ್ ರೀಲ್ಸ್ ನೋಡ್ತಾರೆ?
ಸೊ ಏನ್ ಸರ್ ಒಂದ್ ಲಿಸ್ಟೇ ಆಗ್ದಂಗಿದೆ ಕ್ವಶನ್ಸ್ ಇದು.
ಇಲ್ಲ, ಲಿಸ್ಟ್ ಏನಿಲ್ಲ, ಮಾಮೂಲಿ ಇದೆಲ್ಲ ಕ್ಯಾಶುವಲ್ ಸರ್. ಯಾಕಂದ್ರೆ ಇದನ್ನ ನಾನೇನು ನಿಮ್ದು ಎಕ್ಸ್ಟ್ರಾರ್ಡಿನರಿ ಅಂತ ಕೇಳ್ತಿಲ್ಲ. ಆ, ಈಗ ನೀವು ರೀಲ್ಸ್ ಮಾಡಿ ಹೊರಗಡೆ ಹೋಗ್ತಾ ಇರ್ತಿರಲ್ವಾ, ಯಾವಾಗಲಿಂದ ಜನ ಗುರ್ಸಕ್ ಸ್ಟಾರ್ಟ್ ಮಾಡಿದ್ರು?
ಹೌದು.
ಅಂದ್ರೆ ಎಷ್ಟು ವರ್ಷ? ಈಗ ನೀವು ಎರಡ್ ಸಾವಿರದ ಇಪ್ಪತ್ತರ ಸ್ಟಾರ್ಟ್ ಮಾಡಿದ್ರಿ.